ಇಲ್ಲಿ ಸಂಸ್ತುತಿಗೆ ವಶನಾಗುವನು ಇವನ ಕಾರುಣ್ಯಕೇನೆಂಬೆ ಅಂತ ಅಂದ್ರು. ಸಂಸ್ತುತಿಗೆ ವಶನಾಗುವನು, ಯಾರು ಚೆನ್ನಾಗಿ ಸ್ತೋತ್ರವನ್ನ ಮಾಡಿದ್ದು ಅಂತ ನಾವು ಸ್ವಲ್ಪ ವಿಮರ್ಶೆಯನ್ನು ಮಾಡಿದಾಗ ಬೇಕಾದಷ್ಟು ಜನ ಚೆನ್ನಾಗಿ ಏಕಾಗ್ರ ಚಿತ್ತದಿಂದ ಸ್ತೋತ್ರವನ್ನ ಮಾಡಿದ್ದಾರೆ. ಅದರಲ್ಲಿ ಧ್ರುವ ಮಹಾರಾಜರು ಮಾಡಿರ್ತಕ್ಕಂತಹ ಸ್ತೋತ್ರ, ಯೋಂತ ಪ್ರವಿಶ್ಯ ಮಮ ವಾಚ ಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿ ಧರಸ್ವಧಾಮ್ನಾ ಅನ್ಯಾಂಸ್ತ ಹಸ್ತಚರಣ ಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ ಅಂತ ಧ್ರುವ ಮಹಾರಾಜರು ಮಾಡಿರ್ತಕ್ಕಂತಹ ಸ್ತೋತ್ರ ಏನಿದೆ ಅದು ಸಂಸ್ತುತಿ. ಅದಕ್ಕೆ ಪರಮಾತ್ಮ ವಶನಾದ, ಅದಕ್ಕೆ ಸಂಸ್ತುತಿಗೆ ವಶನಾಗುವನು. ಅಂದ್ರೆ ಪರಮಾತ್ಮ ತಾನೇ ಬಂದು ಪ್ರತ್ಯಕ್ಷವಾಗಿ ದರ್ಶನವನ್ನ ಧ್ರುವ ಮಹಾರಾಜರಿಗೆ ನೀಡಿದ, ಅದಕ್ಕೆ ಸಂಸ್ತುತಿಗೆ ವಶನಾಗುವನು ಅಂತ ಒಂದರ್ಥ. ಆದ್ರೆ ಇನ್ನೊಂದು ಸಂಸ್ತುತಿಗೆ ವಶನಾಗುವನು ಯಾರು ಚೆನ್ನಾಗಿ ಸ್ತೋತ್ರ ಮಾಡಿದ್ದು? ವಿಪದಸ್ತಂತು ನಶಶ್ವತ್ ತತ್ರ ತತ್ರ ಜಗತ್ಪತೆ ಭವತೋ ದರ್ಶನಂ ಯಸ್ಯಾತ್ ಪುನರ್ಭವದರ್ಶನಂ. ಯಾವಾಗಲೂ ಸ್ವಾಮಿ ನೀನು ನಮಗೆ ಅನುಗ್ರಹವನ್ನ ಮಾಡೋದಾದರೆ ವಿಪದಃ ಸಂತು, ಯಾವಾಗಲೂ ವಿಪತ್ತಿರ್ಲಿ ನಮಗೆ, ನಿನ್ನ ಸ್ಮರಣೆಗೆ ಆ ವಿಪತ್ತು ಕಾರಣ ಆಗ್ತಾ ಇದೆ ಅಂತಂತಾದರೆ ಆ ವಿಪತ್ತೇ ನಮಗಿರಲಿ. ನಿನ್ನ ವಿಸ್ಮರಣೆಗೆ ಸಂಪತ್ತು ಕಾರಣ ಆಗ್ತಾ ಇದೆ ಅಂತಂತಾದರೆ ಆ ಸಂಪತ್ತು ನಮಗೆ ಬೇಡ ಅಂತ ಅಂತಾಳೆ ಕುಂತಿ ಕುಂತಿದೇವಿ. ಅಂತಹ ಕುಂತಿದೇವಿ ಮಾಡಿರುವಂತಹ ಸ್ತೋತ್ರಕ್ಕೆ ಭಗವಂತ ವಶನಾಗಿ ಮಮ ಪ್ರಾಣಾಹಿ ಪಾಂಡವಾಹ ಅಂತ ಡಿಕ್ಲರೇಷನ್ ಕೊಡ್ತಾನೆ. ಕುಂತಿದೇವಿಯ ಮಕ್ಕಳನ್ನ ಅಂದ್ರೆ ಪಾಂಡವರನ್ನ ಎಡೆ ಬಿಡದೆ ತಾನು ರಕ್ಷಣೆಯನ್ನ ಮಾಡಿದ್ದಾನೆ, ಅದಕ್ಕೆ ಸಂಸ್ತುತಿಗೆ ವಶನಾಗುವನು. ಕುಂತಿದೇವಿ ಮಾಡಿರುವಂತಹ ಸ್ತೋತ್ರಕ್ಕೆ ತಾನು ವಶನಾದ. ಹೀಗೂ ಒಂದರ್ಥ. ಇನ್ನೊಂದರ್ಥ, ಶರಶಯ್ಯೆಯ ಮೇಲೆ ಮಲಗಿಕೊಂಡು ಭೀಷ್ಮಾಚಾರ್ಯರು ಮಾಡಿರುವಂತಹ ಸ್ತುತಿ ಸಂಸ್ತುತಿ, ಅದಕ್ಕೆ ಪರಮಾತ್ಮ ವಶನಾದ. ಭೀಷ್ಮಾಚಾರ್ಯರು ಮಾಡಿರುವಂತಹ ಸ್ತೋತ್ರಕ್ಕೆ, ಇಡೀ ವಿಷ್ಣು ಸಹಸ್ರನಾಮಕ್ಕೆ ಪರಮಾತ್ಮ ತಾನು ವಶನಾಗಿದ್ದಾನೆ, ಅದಕ್ಕೆ ಸಂಸ್ತುತಿಗೆ ವಶನಾಗುವನು ಅಂತ ಹೀಗೆ ಅರ್ಥ. ಆಮೇಲೆ ಭಕ್ತ್ಯಾ ತುತೋಷ ಭಗವನ್ ಅನುಯೂತಪಾಯ ಅಂತ ಗಜಮಹ ಗಜರಾಜ ತಾನು ಮಾಡಿರ್ತಕ್ಕಂತಹ ಸ್ತೋತ್ರಕ್ಕೆ ಪರಮಾತ್ಮ ವಶನಾಗಿದ್ದಾನೆ, ಅದಕ್ಕೆ ಸಂಸ್ತುತಿಗೆ ವಶನಾಗುವನು ಅಂತ ಅರ್ಥ. ಆಮೇಲೆ ಎಸ್ತೋ ಆಶಿಷಾಶಾಸ್ತೆ ನಸಭೃತ್ಯ ಸವೈವಣಿಕ ಅಂತ ತಿಳಿಸಿದ ಹಾಗೆ ಪ್ರಹ್ಲಾದರಾಜರು ಏನು ನರಸಿಂಹದೇವರನ್ನ ಬೇಡದ್ರು. ನರಸಿಂಹದೇವರು ಕೇಳಿದ್ರು, ಏನ್ ಬೇಕು ಪ್ರಹ್ಲಾದ ನಿನಗೆ ಅಂತ ಕೇಳಿದಾಗ ಪ್ರಹ್ಲಾದರಾಜರಂತಾರೆ, ನನಗೇನೂ ಬೇಡ ನರಸಿಂಹ, ಇನ್ನು ಮುಂದೆ ಬೇಡೋದಾದರೆ ನಿನ್ನ ಮುಂದೆ ನಿಂತು ಏನನ್ನೂ ಬೇಡಬಾರದು ಅನ್ನೋ ಬುದ್ಧಿ ನನಗೆ ಬರಲಿ, ಅದನ್ನೇ ನಾನು ಬೇಡ್ತಾ ಇದ್ದೇನೆ ಅಂತ. ಒಂದು ವೇಳೆ ಬೇಡ್ತೀವಿ ಅಂತಂತ ಆದರೆ ನಾವು ಭಕ್ತರಾಗೋದಿಲ್ಲ, ನಮ್ಮನ್ನ ವ್ಯಾಪಾರಿಗಳು ಅಂತ ಕರಿಬೇಕಾಗತ್ತೆ ಅಂತ ಹೀಗೆ ಅದ್ಭುತವಾದಂತಹ ಸ್ತೋತ್ರವನ್ನ ಪ್ರಹ್ಲಾದರಾಜರು ಮಾಡಿದಾಗ ಸಂಸ್ತುತಿಗೆ ವಶನಾಗುವನು. ಹೀಗೆ ಅವರ ಸ್ತುತಿಗೆ ಪರಮಾತ್ಮ ವಶನಾಗಿದ್ದಾನೆ. ಮುಂದೆ ಎಲ್ಲರನ್ನೂ ಇಟ್ಕೊಳ್ಬಹುದು, ಶ್ರೀಪಾದರಾಜರನ್ನ, ವ್ಯಾಸರಾಜರನ್ನ, ವಾದಿರಾಜರನ್ನ, ಇವರು ಮಾಡಿರುವಂತಹ ಒಂದೊಂದು ಸ್ತುತಿಗೂ ವಶನಾಗಿದ್ದಾನೆ ಪರಮಾತ್ಮ. ಪುರಂದರದಾಸರು ಮಾಡಿರುವಂತಹ ವಿಶೇಷವಾದ ಸ್ತೋತ್ರಕ್ಕೆ ವಶನಾದ, ವಿಜಯರಾಯರು ಮಾಡಿರತಕ್ಕಂತಹ ಸ್ತೋತ್ರಕ್ಕೆ, ಗೋಪಾಲದಾಸರು ಮಾಡಿರುವಂತಹ ಸ್ತೋತ್ರಕ್ಕೆ ಪರಮಾತ್ಮ ವಶನಾಗಿದ್ದಾನೆ. ಅದಕ್ಕೆ ಸಂಸ್ತುತಿಗೆ ವಶನಾಗುವನು ಇವನ ಕಾರುಣ್ಯಕ್ಕೇನೆಂಬೆ ಅಂತ ಹೀಗೆ ಒಂದರ್ಥವನ್ನ ಹೇಳಲಿಕ್ಕೆ ಬರುತ್ತೆ. ಮುಂದಿನ ಪದ್ಯ ಹೀಗಿದೆ. ಮನವಚನ ಕತಿ ದೂರ ನೆನೆವರನನುಸರಿಸಿ ತಿರುಗುವನು, ಜಾಹ್ನವೀ ಜನಕ ಜನರೊಳಗಿದ್ದು ಜನಿಸುವ ಜಗದುದರ ತಾನು. ಘನ ಮಹಿಮಾ ಗಾಂಗೇಯನುತ ಗಾಯನವ ಕೇಳುತ್ತ ಗಗನಚರ ವಾಹನ ದಿವೌಕಸರೊಡನೆ ತಿರುಗುವ ಮನೆ ಮನೆಗಳಲ್ಲಿ. ಗಾಯನವ ಕೇಳುತ್ತ ಗಗನಚರ ವಾಹನ ದಿವೌಕಸರೊಡನೆ ತಿರುಗುವ ಮನೆ ಮನೆಗಳಲ್ಲಿ. ಮನವಚನಕ್ಕೆ ಅತಿ ದೂರ ನೆನೆವರ ನೆನೆವರನು ಅನುಸರಿಸಿ ತಿರುಗುವನು ಜಾಹ್ನವಿ ಜನಕ ಜನರೊಳಗಿದ್ದು ಜನಿಸುವ ಜಗದುದರ ತಾನು. ಘನ ಮಹಿಮ ಗಂಗೆಯನುತ ಗಾಯನವ ಕೇಳುತ್ತ ಗಗನಚರ ವಾಹನ ದಿವೌಕಸರ ಒಡನೆ ದಿವೌಕಸರೊಡನೆ ತಿರುಗುವ ಮನೆ ಮನೆಗಳಲ್ಲಿ ಅಂತ ಹೇಳಿಸ್ತಾ ಇದ್ದಾರೆ. ಮನವಚನಕ್ಕೆ ಅತಿ ದೂರ ಪರಮಾತ್ಮ ಜಾಹ್ನವಿ ಜನಕನಾಗಿದ್ದಾನೆ. ಅಂದ್ರೆ ಗಂಗೆಯ ಜನಕನಾಗಿದ್ದಾನೆ, ಗಂಗಾಪಿತನಾಗಿದ್ದಾನೆ ಪರಮಾತ್ಮ. ಅಂಥವನು ನಾವು ಮನಸ್ಸಿನಿಂದ ಆಲೋಚನೆ ಮಾಡಿ ಪರಮಾತ್ಮನ ಮಹಿಮೆಯನ್ನು ತಿಳ್ಕೋಣ ಅಂತಂತ ಅಂದ್ರೆ ಅದು ಸಾಧ್ಯ ಆಗೋದಿಲ್ಲ. ಮಾತಿನಿಂದ ಸ್ತೋತ್ರವನ್ನ ಮಾಡಿ ಪರಮಾತ್ಮನ ಮಹಾತ್ಮ ಮಹಿಮೆಯನ್ನು ತಿಳ್ಕೋಣ, ಅವನ ಮಹಿಮೆಯನ್ನ ಹೊಗಳೋಣ ಅಂತಂದ್ರೆ ಅದು ಕೂಡ ಸಾಧ್ಯ ಇಲ್ಲ. ಮನ ವಚನಕ್ಕೆ ಅತಿ ದೂರ ಅಂತಂತ ಅಂದ್ರು. ಇಲ್ಲ, ಮನಸ್ಸಿನಿಂದ ಆಲೋಚನೆ ಮಾಡಿ ಪರಮಾತ್ಮನನ್ನ ಸಾಕಲ್ಯೇನೆ ತಿಳ್ಕೊಳ್ಳಕ್ ಸಾಧ್ಯ ಇಲ್ಲ. ಅಥವಾ ವಾಕ್ಯದಿಂದ ಪರಮಾತ್ಮನನ್ನ ಹೊಗಳಿ, ವೇದಗಳಿಂದ ಪರಮಾತ್ಮನನ್ನ ಹೊಗಳಿ ಅವನನ್ನ ತಿಳ್ಕೋಮಣ ಅಂತಂತ ಅಂದ್ರೆ ಅದು ಕೂಡ ಸಾಧ್ಯ ಇಲ್ಲ. ಮನ ವಚನಕ್ಕೆ ಅತಿ ದೂರ. ನೆನೆವರ ನೆನೆವರನು ಅನುಸರಿಸಿ ತಿರುಗುವನು. ಇಂತಹ ಪರಮಾತ್ಮ ನೆನೆವರನು, ಯಾರು ಇಂತಹ ಪರಮಾತ್ಮನನ್ನ ನಿರಂತರವಾಗಿ ಸ್ಮರಣೆ ಮಾಡ್ತಾ ಇರ್ತಾರೆ, ಅವರ ಯೋಗ್ಯತಾನುಸಾರವಾಗಿ ಪರಮಾತ್ಮನ ನಾಮೋಚ್ಚಾರಣೆಯನ್ನ ಮಾಡ್ತಾ ಇರ್ತಾರೆ, ಪರಮಾತ್ಮನ ಉಪಾಸನೆಯನ್ನ ಯಾರು ನಿರಂತರವಾಗಿ ಮಾಡ್ತಾ ಇರ್ತಾರೆ, ನೆನೆವರನು ಅನುಸರಿಸಿ ತಿರುಗುವನು. ಅನುಸರಿಸಿ ಅಂದ್ರೆ ಏನು? ಅವರನ್ನ ಅನುಸರಿಸಿಕೊಂಡು ಅವರನ್ನ ಹಿಂಬಾಲಿಸ್ತಾ ಇರ್ತಾನೆ ಅಂತ ಮೇಲ್ನೋಟಕ್ಕೆ ಅರ್ಥ ಗೊತ್ತಾಗತ್ತೆ. ಆದ್ರೆ ಅಷ್ಟೇ ಅರ್ಥ ಅಲ್ಲ. ಅನುಸರಿಸಿ ಅಂತಂದ್ರೆ ಅವರ ಯೋಗ್ಯತೆಗೆ ಅನುಗುಣವಾಗಿ ಅವರ ಯೋಗ್ಯತೆಯನ್ನ ಅನುಸರಿಸಿ ತಿರುಗುವನು. ತಿರುಗುವನು ಅಂತಂದ್ರೆ ಅವರಿಗೆ ಅಭಿಮುಖನಾಗ್ತಾನೆ, ಅಂದ್ರೆ ಅವರಿಗೆ ಪ್ರತ್ಯಕ್ಷವಾಗಿ ತಾನು ದರ್ಶನವನ್ನ ಕೊಡ್ತಾನೆ. ಯಾರಿಗೆ? ನೆನೆಬರನು, ಯಾರು ಪ್ರತಿನಿತ್ಯ ಪರಮಾತ್ಮನನ್ನ ಧ್ಯಾನೋಪಾಸನಾದಿಗಳಿಂದ ಸ್ಮರಣೆ ಮಾಡ್ತಾ ಇರ್ತಾರೆ ಅಂಥವರನ್ನ ಅನುಸರಿಸಿ, ಅವರ ಸ್ವರೂಪ ಯೋಗ್ಯತೆಯನ್ನ ಅನುಸರಿಸಿ ತಿರುಗುವನು, ಅವರ ಕಡೆಗೆ ಅಭಿಮುಖನಾಗ್ತಾನಂತೆ. ಮತ್ತಷ್ಟೇ ಅಲ್ಲ, ಜಾಹ್ನವಿ ಜನಕ ಜನರೊಳಗಿದ್ದು ಜನಿಸುವ ಜಗದುದರ ತಾನು. ಜನರೊಳಗಿದ್ದು, ಎಲ್ಲಾ ಜನರು ಕೂಡ ಇದ್ದಾರೆ, ಭಕ್ತರೂ ಇದ್ದಾರೆ, ಅಭಕ್ತರೂ ಇದ್ದಾರೆ, ಪ್ರತಿಯೊಬ್ಬರೂ ಇದ್ದಾರೆ. ಆ ಎಲ್ಲ ಭಕ್ತರ ಒಳಗಡೆ ತಾನು ಬಿಂಬರೂಪಿಯಾಗಿ ನೆಲೆಸಿದ್ದಾನೆ. ಹೃತ್ಕಮಲ ಮಧ್ಯ ನಿವಾಸಿಯಾಗಿ ಬಿಂಬರೂಪಿಯಾಗಿ ಪರಮಾತ್ಮ ನೆಲೆಸಿದ್ದು, ಅವನೂ ಕೂಡ ಜನಿಸುವ, ನಮ್ಮ ನಿಮ್ಮಂತೆ ಸ್ಥೂಲ ದೇಹವನ್ನ ಸ್ವೀಕಾರ ಮಾಡಿ ಜನಿಸೋದಲ್ಲ, ಜನಿ ಪ್ರಾದುರ್ಭಾವೆ ಅಂತ ಪ್ರಾದುರ್ಭೂತನಾಗ್ತಾನೆ. ಅಂದ್ರೆ ಪರಮಾತ್ಮ ತಾನು ರೂಪವನ್ನ ಸ್ವೀಕಾರ ಮಾಡಿ ತಾನು ಬಿಂಬರೂಪನಾಗಿ ಅಭಿವ್ಯಕ್ತನಾಗ್ತಾನೆ. ಅಂದ್ರೆ ಇವತ್ತು ಒಂದು ಜೀವಿ ಜೀವ ಹೊರಗಡೆ ಬಂದ ಅಂತಂದ್ರೆ ಅರ್ಥ ಏನು? ಆ ಜೀವನ ಅಂತರ್ಯಾಮಿಯಾಗಿ ಪರಮಾತ್ಮನ ಒಂದು ರೂಪ ಅಭಿವ್ಯಕ್ತ ಆಯಿತು ಅಂತ ಅರ್ಥ. ಬಿಂಬರೂಪ ಒಂದು ಹೊಸ ರೂಪ ಅಲ್ಲಿ ಬಂದಿದೆ ಅಂತ ಅರ್ಥ. ಆದ್ರಿಂದ ಜನಿಸುವ, ಜನಿಸುವ ಅಂತಂದ್ರೆ ನಮ್ಮ ನಿಮ್ಮ ಹಾಗೆ ಜನನಾದಿಗಳಲ್ಲ.
ಸಾಮಾನ್ಯ ಮನುಷ್ಯರಂತೆ ಜನನಾದಿಗಳಲ್ಲ. ಆದ್ರೆ ಪರಮಾತ್ಮನಿಗೆ ಜನನ ಅಂತಂದ್ರೆ ಅದು ಅಭಿವ್ಯಕ್ತಿ, ಜನಿ ಪ್ರಾದುರ್ಭಾವೆ ಅಂತ ಅದನ್ನೇ ತಿಳಿಸ್ತಾ ಇದ್ದಾರೆ. ಜನಿಸುವ ಜಗದುದರ ತಾನು, ಇಡೀ ಜಗತ್ತನ್ನೇ ಉದರದಲ್ಲಿ ಇಟ್ಕೊಂಡಿದ್ದಾನೆ. ಜಗದುದರ ತಾನು ಘನ ಮಹಿಮ ಗಂಗೆಯನುತ, ಒಳ್ಳೆ ನಿಬಿಡವಾಗಿರತಕ್ಕಂತಹ ಅಸದೃಶವಾದಂತಹ ಮಹಿಮೆ ಅವನದು. ಅವನ ಮಹಾತ್ಮೆಯನ್ನ ಯಾರೂ ಕೂಡ ಸಾಕಲ್ಯೇನ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ. ಅಪರಿಚ್ಛಿನ್ನವಾಗಿರ್ತಕ್ಕಂತಹ ಘನವಾದ ಮಹಿಮೆ ಅವನು. ಅಂತಹ ಘನ ಮಹಿಮನಾಗಿದ್ದಾನೆ ಗಾಂಗೇಯನುತ. ಆ ಶರಶಯ್ಯೆಯ ಮೇಲೆ ಮಲಗಿರ್ತಕ್ಕಂತಹ ಭೀಷ್ಮಾಚಾರ್ಯರು, ಭೀಷ್ಮಾಚಾರ್ಯರಿಂದ ವಂದಿತನಾಗಿದ್ದಾನೆ. ಅದಕ್ಕೆ ಇವತ್ತು ಭೀಷ್ಮಸ್ತವರಾಜ ಅಂತ ಇದೆ, ವಿಷ್ಣು ಸಹಸ್ರನಾಮವೂ ಇದೆ. ಅದರ ಜೊತೆಗೆ ಇನ್ನೂ ಒಂದು ಭೀಷ್ಮಸ್ತವರಾಜ ಅಂತ ಇದೆ. ಅದರಲ್ಲಿ ಪರಮ ಭೀಷ್ಮಾಚಾರ್ಯರು ವಿಶೇಷವಾಗಿ ಪರಮಾತ್ಮನ ಸ್ಮರಣೆಯನ್ನ ಮಾಡಿದ್ದಾರೆ. ಕೃಷ್ಣಾಯ ಆ ಆ ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗದ್ಹಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ ಅಂತ ಭೀಷ್ಮಾಚಾರ್ಯರು ಮಾಡಿರ್ತಕ್ಕಂತಹ ಸ್ತೋತ್ರಕ್ಕೆ ಪರಮಾತ್ಮ ಒಲಿದಿದ್ದಾನೆ. ಗಾಂಗೇಯನುತ ಗಾಯನವ ಕೇಳುತ್ತಾ, ಭಕ್ತರು ಏನೇನು ಪ್ರಾರ್ಥನೆಯನ್ನ ಮಾಡ್ತಾರೆ. ಇವತ್ತು ಎಷ್ಟೋ ದೇವರ ನಾಮಗಳನ್ನ ಹಾಡ್ತೇವೆ. ಹಾಡ್ತಾ ಇರ್ಬೇಕಾದ್ರೆ ನಾವು ಸಾಮಾನ್ಯವಾಗಿ ಶ್ರೋತೃಗಳು ಕೇಳ್ತಾ ಇರ್ತಾರೆ ಅಂತ ಅನ್ಕೋತೀವಿ. ಆದ್ರೆ ಕೇವಲ ಶ್ರೋತೃಗಳು ಕೇಳೋದಷ್ಟೇ ಅಲ್ಲ, ಗಾಯನವ ಕೇಳುತ್ತಾ ಭಕ್ತರು ಮಾಡ್ತಾ ಇರ್ತಕ್ಕಂತಹ ಸ್ತೋತ್ರವನ್ನ ಅವರ ಅಂತರ್ಯಾಮಿಯಾಗಿ ನಿಂತು ತಾನು ವಿಶೇಷವಾಗಿ ಆಲಿಸ್ತಾ ಇರ್ತಾನೆ. ತುಂಬಾ ಚೆನ್ನಾಗಿ ಹಾಡಿದ್ರಿ ಅಂತ ಯಾರು ಮೆಚ್ಚುಗೆಯನ್ನ ಕೊಟ್ರೆ ಅದು ಪರಮಾತ್ಮ ಅಂತರ್ಯಾಮಿಯಾದ ಪರಮಾತ್ಮ ಅವನು ಸಂತೋಷನಾಗಿದ್ದಾನೆ ಅಂತ ಅರ್ಥ ಅಷ್ಟೇ ಹೊರತು ಬೇರೆ ಇನ್ನೊಂದಲ್ಲ. ಗಾಯನವ ಕೇಳುತ್ತಾ ಅಂದ್ರೆ ಭಕ್ತರು ಮಾಡ್ತಾ ಇರ್ತಕ್ಕಂತಹ ಪ್ರಾರ್ಥನೆ, ಗಾಯನವನ್ನೇ ಮಾಡಬೇಕು ಅಂತ ಅರ್ಥ ಅಲ್ಲ. ಗಾಯನ ಅಂತಂದ್ರೆ ಪ್ರಾರ್ಥನಾ ಅಂತ ಅರ್ಥ. ಗಾಯನ ಪ್ರಾರ್ಥನೆಯನ್ನ ಭಗವಂತ ಕೇಳಿಸ್ಕೊಳ್ತಾ ಇರ್ತಾನೆ. ಕೇಳಿಸಿಕೊಂಡು ಗಗನಚರ ವಾಹನ ದಿವೌಕಸರೊಡನೆ ತಿರುಗುವನು ಮನೆ ಮನೆಗಳಲ್ಲಿ. ಗಗನಚರ, ಗಗನದಲ್ಲಿ ಸಂಚಾರ ಮಾಡುವಂತಹ ಪಕ್ಷಿ ಯಾವುದು? ಗರುಡ. ಆ ಗರುಡ ವಾಹನನಾಗಿ ಪರಮಾತ್ಮ ದಿವೌಕಸರೊಡನೆ ದೇವತೆಗಳಿಂದ ಸಹಿತನಾಗಿ ತಿರುಗುವನು ಮನೆ ಮನೆಗಳಲ್ಲಿ.
ಸಂಚಾರ ಮಾಡ್ತಾ ಇರ್ತಾನಂತೆ. ಎಲ್ಲಿ? ಭಕ್ತರ ಮನೆಗಳಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ಯಾವುದು ಮನೆ? ಮನೆ ಅಂತಂದ್ರೆ ನಮ್ಮ ಇಂದ್ರಿಯಗಳೇ ಮನೆ. ಒಂದೊಂದು ಇಂದ್ರಿಯಗಳು ಕೂಡ ಮನೆ. ಆ ಮನೆ ಮನೆಗಳಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ಪಂಚಕರ್ಮೇಂದ್ರಿಯ, ಪಂಚ ಜ್ಞಾನೇಂದ್ರಿಯ, ಮನಸ್ಸು, ಇಲ್ಲ ಇಲ್ಲೆಲ್ಲ ಪರಮಾತ್ಮ ತನ್ನ ಒಂದು ರೂಪವನ್ನ ಇಟ್ಟಿದ್ದಾನೆ. ತಾನು ನಿರಂತರವಾಗಿ ಸಂಚಾರವನ್ನ ಮಾಡ್ತಾ ಇರ್ತಾನೆ. ಮಾಡಿ ಏನ್ ಮಾಡ್ತಾನೆ? ಇಂದ್ರಿಯಗಳಲ್ಲಿ ಇಬ್ಬರಿದ್ದಾರೆ. ಒಬ್ರು ತತ್ವಾಭಿಮಾನಿ ದೈತ್ಯರು ಅಂತ ಇದ್ದಾರೆ, ಇನ್ನೊಂದು ಅದಕ್ಕೆ ಅಭಿಮಾನಿಯಾದಂತಹ ದೇವತೆಗಳು ಇದ್ದಾರೆ. ದೇವತೆಗಳಿಗೂ ನಿಯಾಮಕನಾಗಿದ್ದಾನೆ. ತತ್ವಾಭಿಮಾನಿ ದೈತ್ಯರೇನಾದರೂ ಕೂಡ ಈ ಇಂದ್ರಿಯಗಳನ್ನ ಹಾಳು ಮಾಡಲಿಕ್ಕೆ, ಅಂದ್ರೆ ವಿಷಯ ಪದಾರ್ಥಗಳ ಕಡೆಗೆ ನಮ್ಮನ್ನ ಕರ್ಕೊಂಡು ಹೋಗಿ ಪಾಪವನ್ನ ಸಂಪಾದನೆ ಮಾಡಲಿಕ್ಕೆ ನಮ್ಮನ್ನ ಹಚ್ತು ಅಂತಾದ್ರೆ, ಆಗ ಎಲ್ಲ ದೈತ್ಯರನ್ನು ಕೂಡ ಸಂಹಾರ ಮಾಡಿ ಈ ಇಂದ್ರಿಯಗಳನ್ನ ರಕ್ಷಣೆ ಮಾಡ್ತಾ ಇರ್ತಾನೆ. ಅದಕ್ಕೆ ತಿರುಗುವನು ಮನೆ ಮನೆಗಳಲ್ಲಿ ತಿರುಗುತ್ತಾ ಇರ್ತಾನಂತೆ, ಸಂಚಾರ ಮಾಡ್ತಾ ಇರ್ತಾನಂತೆ, ನಿರಂತರವಾಗಿ ಮನೆ ಮನೆಗಳಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ ಅಂತ ಅದನ್ನ ತಿಳಿಸ್ತಾ ಇದ್ದಾರೆ. ಎಲ್ಲ ಇಂದ್ರಿಯಾಭಿಮಾನಿಗಳಾದಂತಹ ದೈತ್ಯರ ಕಾರ್ಯವನ್ನ ನಾಶ ಮಾಡಿ ತಾನು ಇಂದ್ರಿಯಗಳನ್ನ ಸಂರಕ್ಷಣೆ ಮಾಡ್ತಾನೆ. ಈ ಅನುಸಂಧಾನ ನಮಗಿರ್ಬೇಕು. ಇದ್ರೆ ನಮ್ಮ ಇಂದ್ರಿಯಗಳು ನಮ್ಮ ಹತೋಟಿಯಲ್ಲಿರುತ್ತೆ. ಅಂದ್ರೆ ಇಂದ್ರಿಯಗಳೆಲ್ಲವೂ ಕೂಡ ಹೇಳಿದ ಮಾತು ಕೇಳ್ಕೊಂಡಿರುತ್ತೆ. ಯಾವಾಗ ಪರಮಾತ್ಮನ ಈ ಅನುಸಂಧಾನ, ಪರಮಾತ್ಮನ ಸಂಚಾರ ಎಲ್ಲಿಯ ತನಕ ಇರುತ್ತೆ ಅಲ್ಲಿಯ ತನಕ ನಮಗೆ ಇಂದ್ರಿಯಗಳಲ್ಲಿ ಪಟುತ್ವ ಇರುತ್ತೆ. ಇಂದ್ರಿಯಗಳೆಲ್ಲ ಹೇಳಿದ ಮಾತು ಕೇಳ್ತಾ ಇರುತ್ತೆ. ಯಾವಾಗ ಪರಮಾತ್ಮನ ಸಂಚಾರ ಎಲ್ಲವೂ ತಪ್ಪೋಗ್ಬಿಡುತ್ತೆ, ಆಗ ನಮ್ಮ ಇಂದ್ರಿಯಗಳು ನಮ್ಮ ಹೇಳಿದ ಮಾತು ಕೇಳೋದಿಲ್ಲ. ಇಂದ್ರಿಯಗಳು ತಮ್ಮ ತಮ್ಮ ತಿರುಗಳಿಗೆ ತಿರುಗಿ ಬಂದನೆಂದರೆ ಬರಲೀಸವೋ ಎನ್ನನು ನಂದ ನಂದನ ತಂದೆ ಶ್ರೀಕೃಷ್ಣ ವಿಚಾರಿಸಿ ಕಾಯಯ್ಯ ಅಂತ ವ್ಯಾಸರಾಜರಂತಾರೆ. ಇಂದ್ರಿಯಗಳು ತಮ್ಮ ತಮ್ಮ ತಿರುಗಳಿಗೆ ತಿರುಗಿ, ಅಂದ್ರೆ ತಮ್ಮಷ್ಟಿಗೆ ತಾವು ಎಲ್ಲೆಲ್ಲೋ ಹೋಗ್ತಾ ಇದೆ ಅಂತಂತಾದ್ರೆ ಅದು ಪರಮಾತ್ಮನ ಕಡೆಗೆ ಹೋಗಲಿಕ್ಕೆ ಸಾಧ್ಯವೇ ಆಗೋದಿಲ್ಲ, ಅದನ್ನ ತಿರುಗಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಇಂದ್ರಿಯಾಣಿ ಹಯಾನಾಹುಹು ಅಂತ, ವಿಷಯಾಂಸ್ತೇಷು ಗೋಚರ ಅನ್ನಂತ. ಇಂದ್ರಿಯಗಳೆಲ್ಲ ಕುದುರೆಗಳಿಗೆ ಹೋಲಿಸಿದ್ದಾರೆ ಉಪನಿಷತ್ತಿನಲ್ಲಿ. ಆ ಕುದುರೆಗಳಂತೆ ಓಡ್ತಾ ಇರತ್ತೆ, ವಿಷಯ ಪದಾರ್ಥಗಳ ಕಡೆಗೆ ಓಡ್ತಾ ಇರತ್ತೆ. ಆದ್ರೆ ಆ ಇಂದ್ರಿಯಗಳನ್ನ ಎಲ್ಲ ಹತೋಟಿಯಲ್ಲಿ ನಿಗ್ರಹವನ್ನ ಮಾಡಿಕೊಂಡು ಕೊಳ್ಳಬೇಕು ಅಂತಂತಾದ್ರೆ ಅದು ಪರಮಾತ್ಮನ ಸಂಚಾರ ನಿರಂತರವಾಗಿ ಇಂದ್ರಿಯಗಳಲ್ಲಿ ನಡೀತಾ ಇರಬೇಕು. ಅದಕ್ಕೆ ಹೇಳ್ತಾ ಇದ್ದಾರೆ, ದಿವೌಕಸರೊಡನೆ ತಿರುಗುವನು ಮನೆ ಮನೆಗಳಲ್ಲಿ. ಇಂದ್ರಿಯಗಳಲ್ಲಿ, ನಮ್ಮ ಪ್ರತಿಯೊಂದು ಇಂದ್ರಿಯಗಳಲ್ಲೂ ಪರಮಾತ್ಮ ಸಂಚಾರವನ್ನ ಮಾಡಿ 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 ತಾನು ರಕ್ಷಣೆಯನ್ನ ಮಾಡ್ತಾ ಇರ್ತಾನೆ. ಇದು ಅವನ ಕಾರುಣ್ಯ. ಅದಕ್ಕೆ ಈ ಪದ್ಯವನ್ನ ಕರುಣಾಸಂಧಿಯಲ್ಲಿ ತಿಳಿಸಿದ್ದು ಅಂತ ಅದನ್ನ ತಿಳಿಸ್ತಾ ಇದ್ದಾರೆ. ಹೀಗೆ ಪರಮಾತ್ಮನ ಕಾರುಣ್ಯವನ್ನ ಹೆಜ್ಜೆ ಹೆಜ್ಜೆಗೂ ನಮಗೆ ತಿಳಿಸ್ತಾ ಇದ್ದಾರೆ.
ದಿವೌಕ ಗಗನಚರ ವಾಹನ ದಿವೌಕಸರುಡನೆ ತಿರುಗುವ ಮನೆ ಮನೆಗಳಲ್ಲಿ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಕೃಷ್ಣ ಅರ್ಪಣ.